ಹಲೋ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ವ್ಲಾಗ್ನ ನಾನು ಇಲ್ಲಿಂದ ಶುರು ಮಾಡಿದ್ದೀನಿ. ರೋಜಾ ಬಂದುಬಿಟ್ಟು ಬೆಳಿಗ್ಗೆನೆ ನುಗ್ಗೆ ಸೊಪ್ಪಿನ ಬಸ್ಸಾರಿಗೆ ಮಿಕ್ಸಿ ಮಾಡ್ಕೋಬೇಕು ಅಂತಂದು ಹೇಳ್ಬಿಟ್ಟು ಇಲ್ಲಿಗೆ ಬಂದರು. ಯಾಕೆಂದರೆ ಅಲ್ಲಿ ಚಿಂಟು ಟಿವಿ ಇಟ್ಕೊಂಡಿರ್ತಾಳೆ, ಅಲ್ಲಿ ಹಾಲಲ್ಲೇ ಬಂದುಬಿಟ್ಟು ನಮಗೆ ಮಿಕ್ಸಿಗೆ ಹಾಕೊಳ್ಳುವಂಥ ಪ್ಲಗ್ ಕಲೆಕ್ಷನ್ ಎಲ್ಲ ಹಾಲಲ್ಲೇ ಇದೆ. ಹಾಲಲ್ಲಿ ಅದು ಆಫ್ ಮಾಡಿಬಿಟ್ಟು ತೊಗೋಬೇಕು. ಹಂಗಾಗಿ ಅವಳಿನ್ನ ಕಿರ್ಚ್ಬಿಡ್ತಾಳೆ ಅಂತಂದು ಇಲ್ಲಿಗೆ ಮಾತಾಡ್ಕೊಂತ ಬಂದು ಇಲ್ಲೇ ಮಿಕ್ಸಿ ಮಾಡ್ಕೊಂಡು ಹೋಗ್ತೀನಿ ಅಂತ ಸರಿ ಅಂತಂದು ಹೇಳ್ಬಿಟ್ಟು ನಾನು ಇಲ್ಲಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದೇ ಒಂದು ಲೈಕ್ ಮಾಡಿ ವಿಡಿಯೋ ಇಷ್ಟ ಆದರೆ. ಕೊನೆಯದಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕೊನೆಯದಾಗಿ ಒಂದೇ ಒಂದು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನೋಡ್ತಾ ಇರ್ಬೋದು, ಬಸ್ ಸಾಂಬಾರಿಗೆ ನಾವು ಈ ರೀತಿ ಹಸಿಮೆಣ್ಸಿನ್ಕಾಯಿ ಅಂದರೆ ಹುರ್ಕೊಂಡು ಸ್ವಲ್ಪ ಸೊಪ್ಪು, ಕಡಲೆ ಬೀಜ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಬೆಳ್ಳುಳ್ಳಿ, ಈ ಥರ ಎಲ್ಲ ಹಾಕ್ತೀವಿ. ತುಂಬ ಚೆನ್ನಾಗಿರುತ್ತೆ ಬಸ್ ಸಾಂಬಾರು. ಒಂದೊಂದು ಕಡೆ ಒಂದೊಂದು ರೀತಿ ಮಾಡ್ತಾರೆ. ನಮ್ಮ ಕಡೆ ಮಾಡುವಂಥ ಸಾಂಬಾರನ್ನ ನಾನು ತೋರಿಸಿದ್ದು. ನಮ್ಮ ಕಡೆದು ನಾವು ಹುಟ್ಟಿನಿಂದ ಬರೀ ಅದೇ ಸಾಂಬಾರೆಲ್ಲ ತಿಂದಿರೋದು. ನಮ್ಮ ಕಡೆದು ನಮಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಅದನ್ನು ಸಾಂಬಾರು ರೆಡಿ ಮಾಡ್ತಾ ಇರ್ತೀನಿ. ಅಷ್ಟರಲ್ಲಿ ಅಂದರೆ ಜಾರ್ಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊತೀನಿ, ಕರೆಂಟ್ ಹೋಗ್ಬಿಡುತ್ತೆ ಅಂತ ರೋಜಾ ಮಾತಾಡ್ತಾ ಇದ್ಲು. ಸರಿ ಅಂತ ಹೇಳ್ಬಿಟ್ಟು ನಾನು ಒಳಗಡೆ ಮಾತಾಡ್ತಾ ಇದ್ರೆ ಸಿಂಬ ಸುಮ್ಮನೆ ಬಗ್ಗಳ್ತಾವನೆ ಹೊರಗಡೆ, ಒಳಗಡೆ ಏನು ಮಾಡ್ತೀರಾ ಬರ್ರಿ ಬರ್ರಿ ಅಂತ. ನಾನು ಈಚೆ ಕಡೆ ಹಂಗೆ ಕಟ್ಟಾಕುತ್ತೆ ಸ್ವಲ್ಪ ಹೊತ್ತು, ಆ ಕಡೆ ಈ ಕಡೆ ನೋಡ್ಕೊಂಡಿರುತ್ತೆ ಅಂತ ಅಂದರೆ ನಾವು ಒಳಗಡೆ ಸೇರ್ಕೊಬಿಟ್ರೆ ಅದು ಕಿರ್ಚ್ತಾನೇ ಇರುತ್ತೆ, ಬರ್ರಿ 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 ಅನ್ನೋ ಥರ ಕರೆಯೋ ಥರ. ಹಂಗಾಗಿ ಬಂದು ಮಾತಾಡಿಸ್ತಾ ಇದ್ದೆ. ನನ್ನ ತಮ್ಮ ಸ್ವಲ್ಪ ಹ್ಯಾಮರ್ಗೆ ಇದು ಬೇಕಾಗಿತ್ತು, ಸುತ್ತಿಗೆಗೆ ಒಂದು ಹಿಡಿ ಬೇಕಾಗಿತ್ತು, ಅದನ್ನು ರೆಡಿ ಮಾಡ್ತಾ ಇದ್ದ. ನನ್ನ ತಮ್ಮನೂ ಮತ್ತು ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗ್ತಿದ್ದಾರೆ ಇವತ್ತು ನಮ್ಮೂರಲ್ಲೇ, ಅದಕ್ಕಾಗಿ. ಹಾಗೆ ಸಿಂಬ ಕಿರಿಚ್ತಾ ಇದ್ನಲ್ಲ, ಅದಕ್ಕೆ ನೋಡ್ತಾ ಇದ್ದೆ, ಬಂದು ಮಾತಾಡಿಸ್ತಾ ಇದ್ದೆ. ಅವನು ಸುಮ್ಮನೆ ಆಗ್ಬಿಟ್ಟ. ಹಲೋ ಎಲ್ರಿಗೂ, ಈಗ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂತ ಬಂದೆ. ಕೆಲಸ ಎಲ್ಲ ಮುಗಿಸ್ದೆ ಸ್ವಲ್ಪ. ನಮ್ಮ ಮನೆಯವ್ರು ಇಲ್ಲೇ ಕೆಲಸ ಮಾಡ್ತಾವ್ರೆ ಇವತ್ತು ನಮ್ಮೂರಲ್ಲೇ. ಹಾಗಾಗಿ ಲಾಸ್ಯ ಹೋಗೋಣ, ಆಗ್ಲಿಂದ ಹೋಗೋಣ, ಮಾವನ ಹತ್ರ ಹೋಗೋಣ ಅಂತ ಹೇಳ್ತಿದ್ದಾಳೆ. ಸೊ ಹಾಗಾಗಿ ಸ್ವಲ್ಪ ಕೆಲಸಗಳೆಲ್ಲ ಮುಗಿಲಿ ಹೋಗೋಣ ಅಂತಂದು ವೆಯ್ಟ್ ಮಾಡ್ತಾ ಇದ್ದೆ. ಈಗ ಮುಗಿಸ್ಕೊಂಡೆ, ಹೋಗ್ಬಿಟ್ಟು ಅಲ್ಲಿ ಒಂದು ಸ್ವಲ್ಪ ಅವ್ರ ಜೊತೆ ಮಾತಾಡ್ಕೊಂಡು ಲಾಸ್ಯನ ಅವ್ರಿಗೆ ತೋರಿಸಿ ಕರ್ಕೊಂಡು ಬರ್ತೀನಿ. ಅವ್ರ ಮಾವ ಏನಾದರೂ ನಮ್ಮೂರಲ್ಲೇ ಕೆಲಸ ಮಾಡಿದ್ರೆ ನಮ್ಮ ಮನೆಯವರು ಅವಳಿ ಇರಲ್ಲ, ಸೊ ಹೋಗ್ಬೇಕು ಹೋಗ್ಬೇಕು ಅಲ್ಲಿ ಮಾತಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಹಂಗಾಗಿ ಈಗ ನಾನು ಅವಳು ಒಟ್ಟಿಗೆ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಬರ್ತೀವಿ. ಹಾಗೆ ಅಲ್ಲಿ ಹೋಗ್ಬಿಟ್ಟು ವೀಡಿಯೋನ ಶೇರ್ ಮಾಡ್ತೀನಿ, ಹಾಗೆ ನೋಡ್ತಾ ಇರಿ, ಸ್ಕಿಪ್ ಮಾಡಿದೆ. ಲಾಸ್ಟ್ ಈಗ ಮನೆ ಹತ್ರ ಅವಳೆ, ನಾನು ಡೋರ್ ಲಾಕ್ ಮಾಡ್ಕೊಂಡು ಹೋಗಿ ಬರ್ತೀನಿ. ಯಾಕಂದರೆ ಮನೆ ಹತ್ರ ಯಾರು ಇರಲ್ಲ, ಡೋರ್ ಹಂಗೆ ಬಿಟ್ಟು ಹೋದರೆ ಏನೇ ಸೇಫ್ಟಿ ಇದ್ರೂ ಏನೋ ಡೋರ್ ಹಂಗೆ ಬಿಟ್ಟು ಹೋಗೋಕ್ಕಾಗಲ್ಲ ಇಲ್ಲೇ ಆದ್ರೂ. ಹಾಗಾಗಿ ಡೋರ್ ಲಾಕ್ ಮಾಡ್ಕೊಂಡು ಹೋಗ್ತೀನಿ. ಜೇನುಹುಳ ಇದ್ದಾವೇನು? ಹಾಂ, ಏನು ಮಾಡ್ತೀರಿ ಕಿತ್ಕೊಂಡೋಗಿ?
ಅದ್ರ ಕವರ್ನಾಗ ಐತೆ.
ಕಿತ್ಕೊಂಡೋಗಿ ಏನು ಮಾಡ್ತೀರಾ?
ಐತೆ.
ಅಲ್ಲ, ಇದು ಗೌರೆಂಟ್ ಸೊಪ್ಪು ಕಿತ್ಕೊಂಡೋಗಿ ಏನು ಮಾಡ್ತೀರಾ? ಮೆಹಂದಿ ಸೊಪ್ಪು
ಕೈಗೆ ಹಚ್ಕೊಬೇಕು.
ಕೈಗೆ ಹಚ್ಕೊಂತೀರೇನು?
ಆಗ ಪದ್ಮಕ್ಕದ್ರಾಗ ಹುಳ ಐತೆ.
ಎಲ್ಲಿ?
ಕವರ್ನಾಗ.
ಯಾಕವರು?
ಅದ್ರಾಗೆ.
ಏಯ್
ಶಿಲ್ಪ ಒಂದು ಕದ ದಾಂಟ್ಲ ಪುಲ್ಗ.
ಏಯ್ ಆಡಲಿದ್ಲವೇ. ಓಹ್, ಒಂದಂಟ ಏನು ಹುಳ ಐತೆ? ಏಯ್ ಏನೂ ಇಲ್ಲ ಬಿಡು, ಕಿತ್ಕೊಂಡೋಗ್ರಿ.
ಹಾಂ, ಬಾ, ಓಡ್ ಬಾ, ಓಡ್ ಬಾ ಮತ್ತೆ. ಹ್ಞೂ, ಬಾ ಬಾ ಅಪ್ಪಿನೂ. ಅದ್ಯಾಕೆ ಅವ್ನು ಹಂಗೆ ಬಡ್ಕೊಂತಾನೆ? ಚಪ್ಪಲಿ ಅಕ್ಕ, ಕಾಲು ಸುಡ್ತವೆ. ಅಲ್ಲೇ ನಡಿ, ಹೋಗೋಣ. ಮೆಟ್ ನಿಧಾನ. ನೋಡಿ, ನಮ್ಮ ಮನೆಯಿಂದ ಒಂದು ಸ್ವಲ್ಪ ದೂರ ಬಂದರೆ ಮೇಲ್ಗಡೆ ರೋಡ್ ಹತ್ಬಿಟ್ಟು ರೋಡ್ ಸೈಡೇ ಮನೆ ಕಟ್ತಾ ಇರೋವಂಥದ್ದು. ಅಂದರೆ ನಮ್ಮ ಮನೆಯವ್ರದ್ದು ಗಾರೆ ಕೆಲಸ ಅಲ್ಲ, ಬಾರ್ ಬೆಂಡಿಂಗ್ ವರ್ಕು. ಮೇಲ್ಗಡೆ ಕಬ್ಬಣ ಎಲ್ಲ ಹಾಸೋದು. ನಾನು ಮುಂದೆ ತೋರಿಸ್ತೀನಿ, ಸ್ವಲ್ಪ ವೀಡಿಯೋನ ಶೂಟ್ ಮಾಡ್ತೀನಿ ಆ ಕೆಲಸ ಅವ್ರದ್ದು. ಹಾಗಾಗಿ ನನ್ನ ತಮ್ಮನೂ ಮತ್ತು ನಮ್ಮ ಮನೆಯವ್ರು ಇಬ್ಬರೇ ಬಂದಿರೋದು. ಇವ್ರ ಜೊತೆಗೆ ಇನ್ನೊಬ್ರು ಬರ್ತಾ ಇದ್ರು, ಅವರು ಬಂದಿಲ್ಲ ಇವತ್ತು. ಹಾಗಾಗಿ ಇವರಿಬ್ಬರೇ ಮಾಡ್ತಾವ್ರೆ ಕೆಲಸ. ಬೆಳಿಗ್ಗೆನೇ ಬಂದರು, ಒಂದು 7:30 8 ಗಂಟೆ ಅಷ್ಟರಲ್ಲಿ ಬಂದರು. ಇವತ್ತು ಸಂಜೆವರೆಗೂ ಇವರಿಬ್ಬರಿಗೆ ಹಿಡಿಯುತ್ತೆ. 3 ಜನ ಆಗಿದ್ರೆ ಒಂದು 2 ಗಂಟೆ 3 ಗಂಟೆ ಅಷ್ಟರಲ್ಲಿ ಮುಗಿಸಿರೋರು. ಹಾಗಾಗಿ ನಾವಿಬ್ಬರೇ ಅಂತಂದು ಹೇಳ್ಬಿಟ್ಟು ಅವರೇ ಮಾತಾಡ್ತಾ ಮಾಡ್ತಾ ಇದ್ರು. ಅಷ್ಟರಲ್ಲಿ ಲಾಸ್ಯ ಹೇಳ್ತಾ ಇದ್ಲಲ್ಲ, ಅದಕ್ಕೆ ಅವಳು ಕರ್ಕೊಂಡು ಬಂದೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿ ನಿಂತ್ಕೊಂಡ್ರೆ. ಅಂದರೆ ಹಿಂದ್ಗಡೆನೆ ಚಿಕ್ಕದೊಂದು ಗುಡ್ಡ ಇದೆ. ಅವಾಗ ಈ ಮನೆಗಳೇನು ಇರಲಿಲ್ಲ, ಫುಲ್ ಹೊಲ ಇದು. ನಮ್ಮ ಮನೆಗೆ ಡೈರೆಕ್ಟಾಗಿ ಕಾಣಿಸೋದು ಗುಡ್ಡ. ಈಗೆಲ್ಲ ಇದು ಸೈಟ್ ಮಾಡಿದ್ದಾರೆ ಸ್ವಲ್ಪ ಮುಂದ್ಗಡೆ. ಹಾಗಾಗಿ ಈಗ ಮನೆಗಳೆಲ್ಲ ಕಟ್ತಾವ್ರಲ್ಲ, ನಮಗೆ ಹಿಂದ್ಗಡೆ ಗುಡ್ಡ ಕಾಣಿಸಲ್ಲ ಇನ್ಮೇಲೆ. ಆದರೂ ತುಂಬ ಗ್ರೀನರಿಯಾಗಿ ತುಂಬ ಚೆನ್ನಾಗಿದೆ. ನಾನು ತೋರಿಸ್ತೀನಿ ನೋಡಿ. ಇಲ್ಲಿ ಒಂದು ಹಾಲಿನ ಡೈರಿ ದೊಡ್ಡದಾಗಿ ಹೊಸದಾಗಿ ಆಗಿರೋವಂಥದ್ದು, ಮಿಲ್ಕ್ ಕೂಲರ್ ಎಲ್ಲ ಅಂತಾರಲ್ಲ, ಸೊ ಆ ಥರ ರೆಡಿಯಾಗಿದೆ ನಮ್ಮೂರಲ್ಲಿ. ತುಂಬ ಚೆನ್ನಾಗಿದೆ. ಅಲ್ಲಿ ಹತ್ರನೇ ಇದೆ ಡೈರಿ. ನಮಗೆ ಏನಾದರೂ ಜಾಸ್ತಿ ಹಾಲು ಬೇಕು ಫಂಕ್ಷನ್ಸ್ಗೆ ಈ ಥರ ಅಂದರೆ ಡೈರೆಕ್ಟ್ ಇಲ್ಲಿಗೆ ಬಂದು ತಗೊಂಡೋಗ್ಬೋದು ನಾವು. 10 ಹೆಜ್ಜೆ ಇಟ್ಟರೆ ಸಿಕ್ಬಿಡುತ್ತೆ. ಹಾಗೆ ಮೇಲ್ಗಡೆ ಫ್ಲೋರ್ ಒಂದು ಕಟ್ಟಿಸ್ತಾ ಇದ್ದಾರೆ. ಹಾಗಾಗಿ ಮೇಲ್ಗಡೆದು ಟಾಪ್ ಇವತ್ತು ಹಾಕುವಂಥದ್ದು. ಅದಕ್ಕೆ ಇವ್ರದ್ದು ಬಾರ್ ಬೆಂಡಿಂಗ್ ವರ್ಕು ಅನ್ನಲ್ಲ, ತುಂಬ ಜನಕ್ಕೆ ಕನ್ಫ್ಯೂಸ್, ಅದೇನದು ಬಾರ್ ಬೆಂಡಿಂಗ್ ವರ್ಕು ಅಂತ ಕೇಳ್ತಾ ಇರ್ತೀರಾ. ಸೊ ಹಾಗಾಗಿ ಮೇಲ್ಗಡೆ ತೋರಿಸ್ತೀನಿ. ಇಲ್ಲಿ ಇವರು ಸೆಂಟ್ರಿಂಗ್ ಅವರು ಈ ರೀತಿ ಎಲ್ಲ ಮರಗಳು ನಿಲ್ಲಿಸ್ಬಿಟ್ಟು ಮೇಲ್ಗಡೆ ಶೀಟ್ಸ್ ಎಲ್ಲ ಹಾಕೋಗಿದ್ದಾರೆ ಸಪೋರ್ಟ್ಗೆ ಅಂತಂದು. ಅದ್ರ ಮೇಲೆ ಇವರು ಕಟ್ಟಿ ಮತ್ತೆ ಇದ್ರ ಮೇಲೆ ಅವರು ಯಾರು ಗಾರೆ ಎಲ್ಲ ಹಾಕ್ತಾರೆ ನೋಡಿ ಮೇಲ್ಗಡೆ ಟಾಪು. ಸೊ ಅದು ಹಾಕಿದ್ಮೇಲೆ ಅದನ್ನು ಸೆಂಟ್ರಿಂಗ್ದು ಕಟ್ಟಿಗೆ ಅದೆಲ್ಲ ತೆಗಿತಾರೆ. ಈಗ ನೋಡ್ತಾ ಇರ್ಬೋದು, ಇದು ನಮ್ಮ ಮನೆಯವ್ರು ಮಾಡುವಂಥ ಕೆಲಸ. ಕಬ್ಬಣ ಎಲ್ಲ ಹಾಸಿದಾರಲ್ಲ, ಸೊ ಇದನ್ನೇ ಬಾರ್ ಬೆಂಡಿಂಗ್ ವರ್ಕ್, ಕಂಬಿ ಕೆಲಸ ಅಂತಂದು ಹೇಳ್ಬಿಟ್ಟು ಕರೆಯೋದು. ಅದಕ್ಕೆ ನನ್ನ ತಮ್ಮ ನೋಡಿ ಅದೆಲ್ಲ ಏನೋ ಮೆಜರ್ಮೆಂಟ್ ಪ್ರಕಾರ ಮಾಡ್ತಾ ಇರ್ತಾರೆ, ನಮಗೆ ಅದು ಅರ್ಥ ಆಗಲ್ಲ. ಸೊ ಯಾವತ್ತು ಮಾಡದೇ ಇರೋರಿಗೆ ಇದೆಲ್ಲ ಹೊಸ್ದಾಗಿ ಕಾಣಿಸುತ್ತೆ. ಅದು ನಮ್ಮ ಮನೆಯವ್ರಿಗೆ ಗೊತ್ತಾಗುತ್ತೆ ಅದೆಲ್ಲ ಮೆಜರ್ಮೆಂಟ್ ಎಲ್ಲ. ಮೇಲ್ಗಡೆಯಿಂದ ನೋಡಿ ತೋರಿಸ್ತಾ ಇದ್ದಾರೆ. ನಾನು ಲಾಸ್ಯ ಇಲ್ಲಿ ಓಡಾಡ್ತಾ ಇದ್ದೀವಿ. ಚೆನ್ನಾಗಿರುತ್ತೆ ಒಂದು ಪುಟ್ಟದಾಗಿ ಮನೆ, ಅದ್ರ ಮೇಲೆ ಒಂದು ಫ್ಲೋರ್, ಒಂದು 2 ರೂಮ್ ಆದ್ರೂ ಮೇಲ್ಗಡೆ ಒಂದು 2 ರೂಮ್ ಕಟ್ಕೊಂಡ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ ಮನೆ ಅನ್ನೋದು. ಹೊಸ ಮನೆ ಕಟ್ಟಬೇಕು, ಹೊಸ ಮನೆ ಇರಬೇಕು ಅನ್ನೋದು ಎಲ್ಲರ ಕನಸಾಗಿರುತ್ತೆ, ಪ್ರತಿಯೊಬ್ಬರ ಡ್ರೀಮು ಅಂತಂದೇ ಹೇಳ್ಬೋದು ಅದು.
ನಮಗೂ ಅದೇ ರೀತಿ ಒಂದು ಆಸೆ ಇದೆ, ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆಗಲಿ ಆಸೆ ಮಾತ್ರ ಇಟ್ಕೊಂಡಿದ್ದೀವಿ. ಒಂದು ಮನೆ ಈ ಥರ ಆದರೂ ಚಿಕ್ಕದಾಗಿ ಒಂದು ಮನೆ ಕಟ್ಕೋಬೇಕು ಅಂತ. ನೋಡೋಣ, ನಮ್ಮ ಕೈಲಿ ಆದಷ್ಟು ನಾವು ಕಷ್ಟಪಡೋಣ ಅಂತ ಅಂದ್ಕೊಂಡು ಡಿಸೈಡ್ ಮಾಡಿ ಕಷ್ಟಪಡ್ತಾ ಇರೋದು. ಈಗ ನೋಡ್ತಾ ಇರ್ಬೋದು ಮೇಲ್ಗಡೆ ತೋರಿಸೋ ಹಿಂಗೆ ಗ್ರೀನರಿ ಎಷ್ಟು ಚೆನ್ನಾಗಿದೆ. ಬೆಟ್ಟ ಗುಡ್ಡ, ಗುಡ್ಡದ ಕೆಳಗಡೆ ಹೊಲ, ಹೊಲದಲ್ಲಿ ಬೆಳೆ ಎಲ್ಲ ಇಟ್ಟಿದ್ದಾರೆ. ಕಡಲೆಗಡೆ ಎಲ್ಲ ಕಿತ್ತು ಈಗ ಬಿಡಿಸ್ತಾವ್ರೆ. ಹಾಗೆ ನಾನು ಇಲ್ಲಿ ನಿಂತ್ಕೊಂಡಿದ್ನಲ್ಲ, ಲಾಸ್ಟೇ ಬಂದ್ಬಿಟ್ಟು ಇದ್ಯಾರ್ದು ಮನೆ ಅಂತಂದೆಲ್ಲ ಕೇಳ್ತಾವಳೆ. ಇದು ನಮ್ಮದೇ ಅಂತ ನಾನು ಸುಳ್ಳು ಹೇಳ್ತಾ ಇದ್ರೆ, ಹೌದೇ ನೀವು ಯಾವಾಗ ತಗೊಂಡಿದ್ರತ್ತೆ ಅಂತ ನನ್ನ ಎಲ್ಲ ಕೇಳ್ತಾ ಇದ್ಲು. ಆಮೇಲೆ ಕೊನೆಯದಾಗಿ ಹೇಳ್ದೆ ನಮ್ದಲ್ಲ, ಇದು ಬೇರೆಯವ್ರದ್ದು ಅಂತಂದು ಹೇಳ್ದೆ. ಹಾಗೆ ನಮ್ಮ ಪಾರು ನೋಡ್ತಾ ಇರ್ಬೋದು, ನಾವು ಎಲ್ಲಿ ಬಂದರೆ ಅಲ್ಲಿ ಹಿಂದಿಂದೆ ಹಿಂದಿಂದೆ ಓಡಾಡ್ತಾ ಇರ್ತಾಳೆ. ಮೆಟ್ಲತ್ಬಿಟ್ಟು ಮೇಲ್ಗಡೆನೆ ಬಂದ್ಬಿಟ್ಟವಳೆ. ಈಗ ನಾನು ಲಾಸ್ಯ ಕೆಳಗಡೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಮನೇನ ಶೂಟ್ ಮಾಡಿ ಹಂಗೆ ತೋರಿಸೋಣ ಅಂತಂದು. ತುಂಬ ಚೆನ್ನಾಗಿ ಕಟ್ಟಿದ್ದಾರೆ, ಒಂದು ಕಡಿಮೆ ಬಜೆಟಲ್ಲಿ ಆರಾಮಾಗಿ ಈ ಥರ ಮನೆ ನೆಮ್ಮದಿಯಾಗಿ ಕಟ್ಕೋಬೋದು. ಕಡಿಮೆ ಅಂದರೆ ತುಂಬ ಕಡಿಮೆ ಅಲ್ಲ, ಈಗಿನ ಇದಕ್ಕೆ ಒಂದು 20 ಲಕ್ಷ, 25 ಲಕ್ಷ, 30 ಲಕ್ಷ ಬೇಕೇ ಬೇಕು ಸಿಂಪಲಾಗಿ ಮನೆ ಕಟ್ಕೊಂಡ್ರು. ಅಷ್ಟು ಕಡಿಮೆಗೆ ಆಗಲ್ಲ. ಕಡಿಮೆ ಕಟ್ಕೋಬೇಕಂದ್ರೆ ಒಂದು ಹಾಲು, ಒಂದು ಅಡುಗೆ ಮನೆ, ಒಂದು ಬೆಡ್ರೂಮ್ ಆದರೆ ಅದನ್ನು ಒಂದು 10-12 ಲಕ್ಷ ಬೇಕಾಗುತ್ತೆ. ಸೊ ಅವಾಗೆಲ್ಲ 2-3 ಲಕ್ಷಕ್ಕೆ, 1 ಲಕ್ಷಕ್ಕೆ ಮನೆಗಳಾಗೋಗಿರೋವಂತೆ ನಮ್ಮ ಅಮ್ಮವ್ರ ಕಾಲದಲ್ಲಿ. ಸೊ ಈಗ ನೋಡ್ರಿ ಎಷ್ಟೊಂದು ಇದಾಗಿದೆಯಲ್ಲ. ಸೊ ಈಗ ನೋಡಿ ಒಳಗಡೆ ಬಂದ್ವಿ. ಇದು ಬಂದ್ಬಿಟ್ಟು ಹಾಲು ನಾನು ತೋರಿಸ್ತಾ ಇರುವಂಥದ್ದು. ಆ ಕಡೆ ಬೆಡ್ರೂಮು ಇದೊಂದು, ಮತ್ತೆ ಇನ್ನೊಂದಿದೆ. ಲಾಸ್ಟೇ ಒಂದು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತಾವ್ರೆ ನೋಡಿ ಹಾಗೇನೆ.
ನೀರೇ ರೂಮು ಇದು, ಇದು ಮನೆ ರೂಮು.
ಹಾಂ, ಎಕ್ಸ್ಪ್ಲೈನ್ ಮಾಡ್ತಾವಳೆ ಲಾಸ್ಯ. ಇದು ಮಲ್ಕೊಳ್ಳೋ ರೂಮ್ ಅಂತೆ, ಬೆಡ್ರೂಮು ಇದು.
ಇದು ಅಷ್ಟೇ.
ಇದು ಏನಾದರೂ ದೇವ್ರ ಮನೆ ಬರ್ಬೋದು ಇಲ್ಲಿ. ಇದು ದೇವ್ರ ಮನೆ ಬರ್ಬೋದು ಇಲ್ಲಿ.
ಬಾ.
ಲಚ್ಚು ನಿಲ್ಲ, ಹೋಗ್ಬೇಡ, ನಿಲ್ಲ ಬಂಗಾರಿ. ಅವಳು ಕೆಲಸ ಮುಗೀತು ಲಾಸ್ಯದು, ಈಗ ಮನೆಗೆ ಅಂತ ಹೊರಡ್ತಾವಳೆ. ಅದಕ್ಕೆ ನಾನು ಹೋಗ್ತಾ ಇದೀನಿ ಜೊತೆಗೆ. ಈಗ ಇಬ್ಬರು ಮನೆಗೆ ಹೋಗ್ತೀವಿ. ಇನ್ನು ಸಂಜೆ ಬರ್ತಾರೆ ಅವ್ರು. ಬರೋಷ್ಟರಲ್ಲಿ ಕೆಲಸಗಳೆಲ್ಲ ಮುಗಿಸ್ಬಿಟ್ಟು ಅವ್ರಿಗೆ ಟೀ ಕಾಫಿ ಏನಾದರೂ ಮಾಡ್ಕೊಂಡು ರೆಡಿಯಾಗಿರಬೇಕು. ಹಾಗೆ ಲಾಗ್ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ.
ಹಲೋ ಎಲ್ರಿಗೂ, ಎಲ್ರದ್ದು ಈ ಟೈಮ್ಗೆ ಟೀ ಕಾಫಿ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಈಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇರೋದು ಸಂಜೆ 5:30 ಆಗಿದೆ. ಈಗ ಸ್ವಲ್ಪ ಟೀ ಕುಡ್ಕೊಂಡು ಹಾಗೆ ಸ್ವಲ್ಪ ನಿಮ್ಮ ಜೊತೆ ಮಾತಾಡೋದಿತ್ತು. ಏನಂದರೆ ತುಂಬ ಜನ ನನ್ನ ಇದು ವಾಲ್ಮೀಕಿ ಹಬ್ಬದಲ್ಲಿ ವೇರ್ ಮಾಡಿದ್ನಲ್ಲ ಸ್ಯಾರಿ ಆ್ಯಂಡ್ ಬ್ಲೌಸು, ಅದ್ರ ಬಗ್ಗೆ ಡೀಟೇಲ್ಸ್ ಕೊಡಿ, ನೀವೇ ಸೇಲ್ ಮಾಡ್ತಾಯಿದ್ದೀರಾ ಇಲ್ಲ ಎಲ್ಲಾದರೂ ತೊಗೊಂಡಿದ್ರಾ, ಇಲ್ಲ ಹೇಳ್ರಿ ಯಾವುದಾದ್ರು ಅಂದರೆ ಆ್ಯಪಲ್ಲಿ, ಅಂದರೆ ಇದು ಇನ್ಸ್ಟಾ ಸಾರಿ ಫ್ಲಿಪ್ಕಾರ್ಟು ಈ ಥರ ಇದರಲ್ಲಿ ಅಮೆಜಾನು ಇಲ್ಲಿ ಮೀಶೋ ಈ ಥರ ತಗೊಂಡಿದ್ರಾ ಅಂತಂದು ಫುಲ್ಲು ಕ್ವಶನ್ಸು ನನಗೆ. ಇನ್ಸ್ಟಾದಲ್ಲಂತೂ ಹೆವಿ ನನಗೆ ಬಂದಿದ್ದು ಅಂದರೆ ಈ ಸ್ಯಾರಿ ನಾನು ವೇರ್ ಮಾಡಿದಾಗ ಈ ಸ್ಯಾರಿ ಬಗ್ಗೆ. ಹಾಗಾಗಿ ಡೀಟೇಲ್ಸ್ ಕೊಟ್ಬಿಡೋಣ ಅಂತಂದು ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಫಸ್ಟು ನಿಮಗೆ ಸ್ಯಾರಿನ ತೋರಿಸ್ಬಿಡ್ತೀನಿ.
ಇನ್ನೊಂದು ಏನಂದರೆ, ಈ ಸ್ಯಾರಿನ ನಾನು ಎಲ್ಲೂ ತೊಗೊಂಡಿಲ್ಲ, ಆನ್ಲೈನಲ್ಲಿ ಎಲ್ಲೂ ಪರ್ಚೇಸ್ ಮಾಡಿಲ್ಲ, ಯಾವುದೇ ಕೊಲಾಬ್ರೇಷನ್ ಸ್ಯಾರಿನೂ ಅಲ್ಲ ಇದು. ನಾನು ಸೇಲ್ ಮಾಡಿರುವಂಥ ಸ್ಯಾರಿನೇ ಇದು. ಇದು ನೀವು ನೋಡಿದರೆ ನನ್ನ ಹಿಂದೆ ಪ್ರೀವಿಯಸ್ ವೀಡಿಯೋಸ್ ಎಲ್ಲ ನೋಡ್ಕೊಂಡು ಬಂದಿದ್ರೆ, ಹಳೆ ಸಬ್ಸ್ಕ್ರೈಬರ್ಸ್ ಆಗಿದ್ರೆ ನಮಗೆ ಗೊತ್ತಾಗಿರುತ್ತೆ. ವರಲಕ್ಷ್ಮಿ ಹಬ್ಬದ ದಿನ ನಾನು ಫೋಟೋ ಮುಂದೆ ಇಟ್ಬಿಟ್ಟು ಪೂಜೆ ಮಾಡಿದ್ನಲ್ಲ, ಅದೇ ಸ್ಯಾರಿನೇ ಇವತ್ತು ವೇರ್ ಮಾಡಿದ್ದು. ಅಂದರೆ ವಾಲ್ಮೀಕಿ ಹಬ್ಬದ ದಿನ ನಾನು ಅದು ಬ್ಲೌಸನ್ನು ಸ್ಟಿಚ್ ಮಾಡಿಸ್ಕೊಂಡು ವೇರ್ ಮಾಡಿದ್ದು. ಆವಾಗ ನಾನು ವಿಡಿಯೋ ಪೋಸ್ಟ್ ಮಾಡಿ ಹೇಳಿದೆ, ತುಂಬ ಚೆನ್ನಾಗಿದೆ ತಗೊಳ್ರಿ. ಇದನ್ನ ಎಲ್ಲ 2700, 800 ಈ ರೀತಿ ಸೇಲ್ ಮಾಡಿದ್ರು. ನಾನು ಬರೀ 2100ಗೆ ಸೇಲ್ ಮಾಡಿದ್ದು. ಬರೀ 100 ರುಪಿ ಮಾರ್ಜಿನ್ ಇಟ್ಕೊಂಡು ನಾನು ಸೇಲ್ ಮಾಡ್ತಾ ಇರೋ ಸ್ಯಾರೀಸು. ತಗೊಳ್ರಿ ಅಂದರೆ ಯಾರು ಡೈರೆಕ್ಟಾಗಿ ಬಂದು ನೋಡಿರೋರು ಇಷ್ಟಪಡ್ತಾರೆ, ಆದರೆ ತುಂಬ ಕಡಿಮೆ ಕೇಳ್ತಾರೆ. ನನಗೆ ಬಂದಿರೋ ಕಾಸ್ಟ್ಗಿಂತಲೂ ಇನ್ನೂ ಕಡಿಮೆ ಕೇಳ್ತಾರೆ. ಸೊ ಹಂಗಿದ್ರೆ ನಮಗೆ ಲಾಸ್ ಆಗುತ್ತಲ್ಲ, ಹಾಗಾಗಿ ಡೈರೆಕ್ಟಾಗೂ ನೋಡಿದ್ರು ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಇಷ್ಟಪಟ್ಟರು. ಸೊ ನಮ್ಮೂರಲ್ಲೇ ಬಂದು ತುಂಬ ಜನ ನೋಡಿದ್ರು ಆ ಸ್ಯಾರೀಸ್ ಎಲ್ಲ, ಆ ಪ್ಯಾಟ್ರನಲ್ಲಿ ಸ್ಯಾರೀಸು. ಮತ್ತು ಆನ್ಲೈನಲ್ಲಿ ನೋಡೋಂಥವ್ರೆಲ್ಲರೂ ಚೆನ್ನಾಗಿದೆ ಚೆನ್ನಾಗಿದೆ, ಸ್ವಲ್ಪ ಕಡಿಮೆ ಮಾಡ್ಕೊಂಡು ಕೊಡಿ ಅಂತಂದೆಲ್ಲ ಕೇಳಿದ್ರು. ನಾನು ಇಟ್ಕೊಂಡಿರೋದೇ 100 ರುಪಿ ಮಾರ್ಜಿನು, ಅದರಲ್ಲಿ ಕಡಿಮೆ ಕೊಟ್ಟರೆ ಇನ್ನು ನಾನು ತಂದಿರೋ ಕಾಸ್ಟ್ ಬಿಟ್ಬಿಟ್ಟು ನಾನೇ ಲಾಸ್ ಮಾಡ್ಕೊಂಡು ಕೊಡಬೇಕಾಗುತ್ತೆ. ಸೊ ಇದೇ ಸ್ಯಾರೀಸೇ ಬೇರೆ ಇದರಲ್ಲಿ ನೋಡಿದರೆ ನಿಮಗೂ ಗೊತ್ತಾಗಿರೋದು ಕಾಸ್ಟ್ ಎಷ್ಟಿದೆ ಏನು ಅಂತ. ಅಲ್ಲಿಗೂ ನನ್ನ ಫ್ರೆಂಡ್ ಫಸ್ಟ್ ತಗೊಂಡು ಹೇಳಿದ್ಲು, ನೀನು ತುಂಬ ಕಡಿಮೆ ಕೊಡ್ತಾ ಇದೀಯಾ, ಬೇರೆ ಪೇಜಲ್ಲೆಲ್ಲ ನೋಡಿದೆ ನಾನು ಇದೇ ಸ್ಯಾರಿನೇ ಇದೇ ಕ್ವಾಲಿಟಿ ನಮ್ಮ ಪಕ್ಕದ ಮನೆಯವರು ತರಿಸ್ಕೊಂಡಿದ್ದಾರೆ. ಸೊ ಅವ್ರಿಗೆ 2700ಗೆ ತರಿಸಿದ್ದಾರೆ ಸ್ಯಾರಿ, ಈ ಸೇಮ್ ಕ್ವಾಲಿಟಿ ಸೇಮ್ ಸ್ಯಾರಿ ನಾವು ಅಕ್ಕಪಕ್ಕ ಇಟ್ಟೆ ನೋಡಿದ್ವಿ ಅಂತಂದ್ರು. ಸೊ ಅದು ಅವ್ರಿಗೆ ಅರ್ಥ ಆಗಿರುತ್ತೆ, ನಾನು ಹೇಳಿದ್ರು ಅರ್ಥ ಆಗಲ್ಲ. ಹಂಗಾಗಿ ನಾನು ಹೇಳ್ದೆ, ಜೆನ್ಯೂನ್ ಆಗಿ ರಿವ್ಯೂ ಕೊಟ್ಟೆ, ತೊಗೊಳ್ರಿ ತೊಗೊಳ್ರಿ ಅಂತ. ಆಗ ಯಾರು ತೊಗೊಳ್ಳಿಲ್ಲ. ಈಗ ನಾನು ವೇರ್ ಮಾಡಿದಾಗಿಂದ ಹೆವಿ ರೆಸ್ಪಾನ್ಸ್ ಸ್ಯಾರೀಸ್ಗಂತೂ. ಇದ್ದರೆ ತರಿಸ್ಕೊಡಿ, ಇಲ್ಲ ಅಂದರೆ ನಿಮ್ಮ ಹತ್ರ ಇಲ್ಲ ಅಂದರೆ ಮತ್ತೆ ರೀಸ್ಟಾಕ್ ಮಾಡಿಸಿ ಅಂತ. ಯಾಕಂದರೆ ಒಂದು ಸಾರಿ ಬಂದಿರುವಂಥ ಪ್ಯಾಟ್ರನ್ ಸ್ಯಾರಿ ಮತ್ತೊಂದು ಸಾರಿ ಸಿಗಲ್ಲ, ಒಂದು ವೇಳೆ ಸಿಕ್ಕಿದ್ರೆ ಅದು ಅದೃಷ್ಟ ಅಷ್ಟೇನೆ. ಸೊ ಹಂಗಾಗಿ ಇದಂತೂ ತುಂಬ ಚೆನ್ನಾಗಿದೆ. ಇದರಲ್ಲಿ ಎಲ್ಲರೂ ತಗೊಂಡಾದ್ಮೇಲೆ ಬಿಟ್ಟಿರುವಂಥ ಸ್ಯಾರಿನೇ ನಾನು ತಗೊಂಡಿದ್ದನ್ನ. ಇದು ಆದರೆ ನಮ್ಮ ಅತ್ತಿಗೆ ಸಮೇತ ರೆಫರ್ ಮಾಡಿದೆ, ಅವರು ಯಾಕೋ ಲೈಕ್ ಮಾಡಲಿಲ್ಲ ನಮ್ಮ ದೊಡ್ಡಮ್ಮ ಅವರು. ಸರಿ ಅಂತ ಹೇಳ್ಬಿಟ್ಟು ನಾನು ತಗೊಂಡೆ. ತಗೊಂಡು ನಾನು ಹಬ್ಬದಲ್ಲಿ ವೇರ್ ಮಾಡಿದಾಗ ನಿಮ್ಗಿಂತಲೂ ನಮ್ಮೂರಲ್ಲಿ ತುಂಬ ಜನ ಕೇಳಿದ್ರು ಸ್ಯಾರಿನ, ಈ ಸ್ಯಾರಿ ಇದೆಯಾ, ಈ ಪ್ಯಾಟರ್ನಲ್ಲಿ ಕಲರ್ಸ್ ಬೇರೆ ಇದ್ರೂ ಪರವಾಗಿಲ್ಲ ಸ್ಯಾರೀಸ್ ಇದೆಯಾ ಅಂತಂದು. ಅಷ್ಟಕ್ಕೂ ಮುಂಚೆ ಬಂದು ಎಲ್ಲ ನೋಡ್ಕೊಂಡು ಹೋದ್ರು. ಆಮೇಲೆ ನಾನು ವೇರ್ ಮಾಡಿದ್ಮೇಲೆ ಬೇಕು ಬೇಕು ಅಂತ ಕೇಳ್ತಾರೆ. ಹಂಗಾಗಿ ನಾನು ಯಾವುದೇ ಸ್ಯಾರಿ ಆಗಲಿ ಜೆನ್ಯೂನ್ ರಿವ್ಯೂಸ್ ಅನ್ನೋದು ಕೊಡ್ತೀನಿ. ಸೊ ನಾನು ಪೋಸ್ಟ್ ಮಾಡಿದಾಗ ತಗೊಂಡ್ರೆ ಒಳ್ಳೊಳ್ಳೆ ಸ್ಯಾರೀಸ್ ಸಿಗ್ತವೆ, ಮತ್ತೆ ಅಂದರೆ ನಿಮ್ಗೆ ಅದೇ ಪ್ಯಾಟರ್ನಲ್ಲಿ ಸಿಗೋದು ಕಷ್ಟ. ಸೊ ಹಂಗಾಗಿ ಫಸ್ಟು ಸ್ಯಾರಿನ ತೋರಿಸ್ಬಿಡ್ತೀನಿ. ಈ ಸ್ಯಾರಿ ಕಾಸ್ಟ್ ಬಂದು ಹೇಳಿದ್ನಲ್ಲ, 2100ಗೆ ನಾನು ಸೇಲ್ ಮಾಡಿದ್ದು. ಇದರಲ್ಲಿ ಇರುವಂಥದ್ದೆಲ್ಲನೂ ಬರೀ ಆನ್ಲೈನಲ್ಲೇ ಪರ್ಚೇಸ್ ಮಾಡ್ಕೊಂಡು ಡೈರೆಕ್ಟಾಗಿ ನೋಡಿರೋರು ಯಾರೂ ತೊಗೊಳ್ಳಿಲ್ಲ ಈ ಸ್ಯಾರಿನ, ಕಾಸ್ಟ್ ಜಾಸ್ತಿ ಆಯಿತು ಅಂತ ಹೇಳ್ತಾ ಇದ್ರು. ಸೊ ಹಂಗಾಗಿ ಇದು ನೋಡಿ, ಇಷ್ಟು ಕಡಿಮೆ ಪ್ರೈಸ್ಗೆ ನಾನೇ ಕೊಟ್ಟಿರೋದು ಈ ಸ್ಯಾರಿನ. ಬೇರೆ ಎಲ್ಲಿ ತೊಗೊಂಡ್ರು ಇಷ್ಟು ಕಡಿಮೆ ಪ್ರೈಸ್ಗೆ ಇದು ಸಿಗಲ್ಲ, ಈ ಥರ ಕ್ವಾಲಿಟಿ ಸ್ಯಾರಿ. ನೋಡ್ತಾ ಇರ್ಬೋದು, ಮಧ್ಯದಲ್ಲಿ ಈ ರೀತಿ ಒಂಥರ ಇಂಗ್ಲಿಷ್ ಕಲರ್ ಅಂತಾರಲ್ಲ, ಸೊ ಪಿಸ್ತಾ ಗ್ರೀನ್ ಅಂತಾರಲ್ಲ, ಆ ಥರ ಗ್ರೀನ್, ಲೈಟ್ ಪಿಸ್ತಾ ಗ್ರೀನ್ ಬರುತ್ತೆ. ಮಧ್ಯೆ ಬಂದ್ಬಿಟ್ಟು ನಿಮ್ಗೆ ಈ ಥರ ಫ್ಲೋರಲ್ ಪ್ರಿಂಟ್ ಬರುತ್ತೆ, ಫ್ಲವರ್ ಪ್ರಿಂಟ್. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿತ್ತು ಅಂದ್ರೆ ಲುಕ್ ವೈಸ್ ಹಾಕೊಂಡಿದ್ರೆ. ಬರೀ ನನ್ನ ಸೀರೆ ಬಗ್ಗೆನೇ ಎನ್ಕ್ವೈರಿ ಬಂತು, ಮತ್ತೆ ಡೈರೆಕ್ಟಾಗಿ ತುಂಬ ಜನ ಕೇಳಿದ್ರು, ಈ ಥರ ಇದೆಯಾ, ನೀನು ಸೇಲ್ ಮಾಡ್ತಿದ್ಯಾ ಅಂತ ನಮ್ಮ ಊರಲ್ಲೇ ತುಂಬ ಜನ ಕೇಳಿದ್ರು. ಮತ್ತು ಮನೆ ಹತ್ರ ಬಂದು ಇದು ಇಲ್ದಿರೋದಕ್ಕೆ ಬೇರೆ ಪ್ಯಾಟರ್ನಲ್ಲೇ ಎರಡೆರಡು ಸ್ಯಾರಿ ತೊಗೊಂಡೋದ್ರು. ಓ ಚೆನ್ನಾಗಿದೆ, ನಾವಿಷ್ಟು ದಿನ ಚೆನ್ನಾಗಿರುತ್ತೋ ಇಲ್ಲೋ ಅಂತ ಅಂದ್ಕೊಂಡ್ವಿ ನಾವು, ಆದರೆ ನೀನು ಹಾಕೊಂಡ್ಮೇಲೆ ನಮ್ಗೆ ತುಂಬ ಇಷ್ಟ ಆಯಿತು ಸ್ಯಾರಿಗಳು ನಿಮ್ಮ ಅಂತಂದು. ಆಗ ಓಕೆ ಅಂತಂದು ಹೇಳ್ಬಿಟ್ಟು ನೋಡಿ ಬಂದು ತಗೊಂಡೋದ್ರು. ಒಂದು ಎರಡೆರಡು ಸ್ಯಾರಿನೇ ತಗೊಂಡೋದ್ರು. ಈ ಥರ ಇದೆ ಸ್ಯಾರಿ, ಫುಲ್ ಇದೇ ರೀತಿಯೇ ಇದೆ. ಕಲರ್ ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿದೆ. ಇದನ್ನಂತೂ ಎಲ್ಲರೂ ಸೆಲೆಕ್ಟ್ ಮಾಡಿ ಕೊನೆಯದಾಗಿ ಬಿಟ್ಟಿರುವಂಥ ಸ್ಯಾರಿನ ಇದೊಂದು ಪೀಸ್ ಇನ್ನೇನು ಮಾಡೋದು ಅಂತ ನಮ್ಮ ಮನೆಯವ್ರಿಗೆ ಕೇಳಿದೆ. ಆದ್ರೂ ಆಫರ್ ಪ್ರೈಸಲ್ಲಿ ನಾನು ತಂದಿರೋ ಪ್ರೈಸಲ್ಲೇ 2000ಗೆ ಕೊಡ್ತೀನಿ ತಗೊಳ್ರಿ ಅಂತ ಅಂದೆ. ಆದರೂ ಯಾರೂ ಲೈಕ್ ಮಾಡಲಿಲ್ಲ ಈ ಸ್ಯಾರಿನ. ಸರಿ ಅಂತ ನಮ್ಮ ಮನೆಯವರು ಇನ್ನೇನು ಬಿಡು, ಒಂದೇ ಒಂದು ಪೀಸ್ ಮಿಕ್ಕಿದೆಯಲ್ಲ ಅದು ನೀನೇ ತಗೋ ವರಲಕ್ಷ್ಮಿ ಹಬ್ಬಕ್ಕೆ, ಅದು ಪೂಜೆಗೆ ಇಟ್ಬಿಟ್ಟು ಆಮೇಲೆ ನೀನೇ ಹೊಲ್ಸ್ಕೊಬಿಟ್ಟು ಉಟ್ಕೊ, ಚೆನ್ನಾಗಿರುತ್ತೆ ನಿನಗೆ ಅಂತ ಅಂದರು. ಸರಿ ಅಂತ ಉಟ್ಕೊಂಡ್ಮೇಲೆ ನಮ್ಗೆ ಇದೇ ಕಲರೇ ಬೇಕು ಅಂತಿದ್ದಾರೆ ಈಗ ಎಲ್ರು. ಸೊ ಹಂಗೆ ಫಸ್ಟ್ಗೆ ಹೇಳಿದಾಗ ನಂಬಲಿಲ್ಲ ಯಾರೂ. ಸೊ ಈಗ ನಾನು ವೇರ್ ಮಾಡಿದ್ಮೇಲೆ ಬೇಕಾಗಿತ್ತು ನೋಡ್ರಿ. ಈ ಥರ ಗ್ರ್ಯಾಂಡ್ ಪಲ್ಲು, ಎಷ್ಟು ಚೆನ್ನಾಗಿದೆ ಪಲ್ಲು ಅನ್ನೋದು. ಹಾಗೆ ಸಿಂಪಲ್ಲಾಗಿ ಈ ರೀತಿ ಕುಚ್ಚು ಹಾಕ್ಸಿದ್ದೀನಿ, ಬೇಬಿ ಕುಚ್ಚು 200 ಏನೋ ಕೊಟ್ಟು ಹಾಕ್ಸ್ದೆ. ಸಿಂಪಲ್ ಆಗಿರಲಿ, ಪ್ಲೈನ್ ಆಗಿದ್ರೆ ಚೆನ್ನಾಗಿರಲ್ಲ ಅಂತ. ಇನ್ನೊಂದು ಬ್ಲೌಸ್ ಬಂದ್ಬಿಟ್ಟು ಪ್ಲೈನ್ ಆಗಿ ಬರುತ್ತೆ. ಈ ಸ್ಯಾರಿ ಇನ್ನೂ ಲುಕ್ ಬರ್ಬೇಕಂದ್ರೆ ಬ್ಲೌಸ್ ಮೇನ್ಲಿ ಇರಬೇಕಂದ್ರೆ ಬ್ಲೌಸ್ ಅನ್ನೋದು ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡಿಸ್ಕೋಬೇಕು ಹೆಣ್ಮಕ್ಳನ್ನೋರು. ಅವಾಗ್ಲೇ ತುಂಬಾ ಲುಕ್ ಅನ್ನೋದು ಕೊಡೋದು ಸ್ಯಾರಿ ಅಂಡ್ ಬ್ಲೌಸ್. ಬ್ಲೌಸಿಂದನೇ ಮುಕ್ಕಾಲು ಭಾಗ ಲುಕ್ ಬರೋದು ಸ್ಯಾರಿ ನಾವು ವೇರ್ ಮಾಡಿದಾಗ. ಈ ಬ್ಲೌಸ್ ಡಿಸೈನ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿರುವಂಥ ಡಿಸೈನು ನನಗೆ. ನೋಡಿ ಪ್ಲೈನ್ ಇತ್ತು, ಯಾವುದೇ ಥರ ವರ್ಕ್ ಮಾಡಿಸ್ಲಿಲ್ಲ ನಾನು. ಈ ಥರ ಬಟರ್ಫ್ಲೈ ಬ್ಯಾಕ್ ಸೈಡ್ ಬಟರ್ಫ್ಲೈ ಬರೋ ಥರ ಅವರೇ ಒಂದು ಲೇಸ್ ಅಂದರೆ ಒಂದು ಕ್ಲಾತ್ ಬರುತ್ತೆ ನೋಡ್ರಿ, ಒಂದು ಇದಕ್ಕೆ ಮ್ಯಾಚ್ ಆಗುವಂಥ ಸಿಲ್ವರ್ ಇದರಲ್ಲೇ ತಗೊಂಡಿದ್ದಾರೆ. ಟೈಲರ್ ಈ ರೀತಿ ಮಾಡ್ಕೊಟ್ಟಿರೋದು ನಮಗೆ. ನೋಡಿ ಎಷ್ಟು ಚೆನ್ನಾಗಿದೆ. ಇದನ್ನ ಪ್ಲೈನ್ ಈ ರೀತಿ ಇಟ್ಟಿದ್ದಾರೆ ಇಲ್ಲಿ ಮಧ್ಯ. ಆಮೇಲೆ ಅದನ್ನ ಹಿಡಿದು ನೋಡಿ ಈ ತರ ಒಂದು ಥ್ರೆಡ್ ನಾವು ಕಟ್ಟೋದು ಇದಿರುತ್ತಲ್ಲ ಆ ತರ ಮಾಡಿದ್ದಾರೆ. ಇದೊಂಥರ ಲುಕ್ ಬಹಳ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹೈ ನೆಕ್ ಬರುತ್ತೆ ಬ್ಯಾಕ್ ಸೈಡು. ಹಿಂದ್ಗಡೆ ಅದು ನಿಮಗೆ ವಿಡಿಯೋದಲ್ಲಿ ಸರಿಯಾಗಿ ತೋರ್ಸಕ್ ಅವತ್ತು ನಮ್ಮ ಮನೆಯವರೆಲ್ಲ ಕೆಲ್ಸಕ್ಕೆ ಹೋಗಿದ್ರು, ಹಂಗಾಗಿ ನಾನು ತೋರ್ಸಕ್ಕಾಗಿಲ್ಲ. ಯಾವುದೇ ಥರ ವರ್ಕ್ ಮಾಡಿಸಿಲ್ಲ ನಾನು, ಫುಲ್ಲು ಸ್ಲೀವ್ ಈ ಥರ ಲಾಂಗ್ ಇಡ್ಸೀನಿ ಅಷ್ಟೇನೆ. ಸ್ಯಾರಿಲಿ ಅಂದರೆ ಬ್ಲೌಸಲ್ಲಿ ಬಂದಿರುವಂಥ ಬಾರ್ಡ್ರೆ ಇಲ್ಲಿ ಕೊಟ್ಟಿದ್ದಾರೆ ಅಷ್ಟೇ. ಪೈಪಿಂಗ್ ಕೊಡ್ಸೀನಿ, ಮತ್ತೆ ಇದು ಕಪ್ಸ್ ಇಡ್ಸೀನಿ ಅಷ್ಟೇ ಫ್ರಂಟಲ್ಲಿ. ಪ್ರಿನ್ಸಸ್ ಕಟ್ಟಲ್ಲೇ ನಾನು ಸ್ಟಿಚ್ ಮಾಡಿಸಿರೋವಂಥದ್ದು ಬ್ಲೌಸು ಭಾಳ ಚೆನ್ನಾಗಿ ಕಾಣಿಸುತ್ತೆ. ಬ್ಲೌಸ್ ಲುಕ್ ವೈಸ್ ಅಂತೂ ಹೇಳೋ ಮಾತೇ ಇಲ್ಲ, ಅಷ್ಟು ಚೆನ್ನಾಗಿತ್ತು. ನಿಮಗೂ ಬೇಕಂದರೆ ಒಂದು ವೇಳೆ ನೋಡಿ, ಸೊ ಈ ಥರ ಸ್ಕ್ರೀನ್ಶಾಟ್ ತಗೊಂಡು ಸ್ಟಿಚ್ ಮಾಡಿಸ್ಕೊಳ್ರಿ. ಹತ್ರದಿಂದನೂ ತೋರಿಸ್ತೀನಿ, ನೋಡ್ತಾ ಇರ್ಬೋದು. ಇಲ್ಲಿ ಓಪನ್ ಇದೆ. ಆಮೇಲೆ ಈ ಥರ ಒಂದು ಕ್ಲಾತಲ್ಲೇ ಬಟ್ಟೆ ಲೇಸಲ್ಲೇ ಈ ಥರ ಮಾಡಿದ್ದಾರೆ ಡಿಸೈನು. ಎಕ್ಸಲೆಂಟ್ ಅಂತಂದು ಹೇಳ್ಬೋದು. ಸೊ ಭಾಳ ಚೆನ್ನಾಗಿ ಸ್ಟಿಚ್ ಮಾಡಿ ಕೊಟ್ಟಿದ್ದಾರೆ. ಈ ರೀತಿ ಸ್ಟಿಚ್ ಮಾಡಿಸಿದ್ದು.
ಇದು ಸ್ಟಿಚ್ ಮಾಡಿಸೋದಕ್ಕೆ 850ನೋ 950ನೋ ಆಗಿದೆ. ಎಕ್ಸಾಕ್ಟಾಗಿ ಪ್ರೈಸ್ ಗೊತ್ತಿಲ್ಲ. ನಾನು ಟೋಟಲ್ ಒಂದೇ ಸರಿ ಒಂದು ನಾಲ್ಕೈದು ಈ ರೀತಿ ಸ್ಟಿಚ್ ಮಾಡಿಸ್ತೀನಲ್ಲ, ಒಟ್ಟಿಗೆ ಬಿಲ್ ಹಾಕಿ ಕೊಡ್ತಾರೆ. ಹಂಗಾಗಿ ಒಂದೊಂದು ಒಂದೊಂದು ಪ್ರೈಸು ಅನ್ನೋ ಥರ ನನಗೆ ಮರ್ತೋಗ್ಬಿಡ್ತೀನಿ. ಮಿನಿಮಮ್ ಅಂದರೂ ಒಂದು 850 900 ಇರುತ್ತೆ ಈ ಬ್ಲೌಸ್ ಅನ್ನೋದು. ಸೊ ಈ ರೀತಿ ಇತ್ತು ಸ್ಯಾರಿ ಡೀಟೇಲ್ಸ್. ಯಾವುದೇ ಆಗಿರ್ಬೋದು, ನಾನು ವೇರ್ ಮಾಡುವಂಥ ಸ್ಯಾರೀಸೇ ತೊಗೊಂಡು ಬಂದು ನಾನು ಸೇಲ್ ಮಾಡ್ತಾ ಇರೋದು. ಸೊ ನೀವು ನಂಬಲ್ಲ ಅಷ್ಟೇ ಸ್ವಲ್ಪ ಜನ, ಎಲ್ರಿಗೂ ಹೇಳ್ತಾ ಇಲ್ಲ. ಯಾಕಂದರೆ ನನಗೆ ಲೈಕ್ ಆಗಿಲ್ಲ ಅಂದರೆ ನಾನು ಆ ಸ್ಯಾರಿ ತೊಗೊಂಡು ಬರಲ್ಲ, ನಾನು ಸೇಲು ಮಾಡಲ್ಲ. ಈಗ ಪ್ರತಿಯೊಂದರಲ್ಲೂ ನಾನು ಒಂದೊಂದು ಪೀಸ್ನ ತೊಗೊಂಡಿದ್ದೀನಿ, ಚೆನ್ನಾಗಿರುವಂಥ ಕಲರ್ ಕಾಂಬಿನೇಷನ್ ತೊಗೊಂಡಿದ್ದೀನಿ, ನನ್ನ ಹತ್ರ ಇಲ್ಲದೆ ಇರುವಂಥ ಕಲರ್ಸು ತೊಗೊಂಡಿದ್ದೀನಿ. ಒಂದೊಂದು ಹಬ್ಬಕ್ಕೆ ಒಂದೊಂದು ಸ್ಯಾರಿನ ವೇರ್ ಮಾಡ್ತಾ ಇರ್ತೀನಿ. ಅದೆಲ್ಲನೂ ನಾನು ಸೇಲ್ ಮಾಡುವಂಥ ಸ್ಯಾರೀಸಲ್ಲೇ ನಾನು ತೊಗೊಂಡು ಸ್ಟಿಚ್ ಮಾಡಿಸ್ಕೊಂಡು ವೇರ್ ಮಾಡೋದು. ಹಾಗಾಗಿ ನಾನು ಶೇರ್ ಮಾಡಿದ ತಕ್ಷಣ ನಿಮ್ಗೆ ಯಾವ್ದಾದ್ರು ಇಷ್ಟ ಆದರೆ ಪಟ್ ಅಂತ ಬುಕ್ ಮಾಡ್ಕೊಳ್ರಿ. ನೆಕ್ಸ್ಟ್ ಪ್ಯಾಟ್ರನ್ ಸಿಗಬೇಕು ಅಂದರೆ ಸಿಗಲ್ಲ ಅದೇ ಪ್ಯಾಟ್ರನ್ನೇ. ಈಗ ಈ ಸ್ಯಾರಿನ ತುಂಬ ಅಂದರೆ ತುಂಬ ಜನ ಈಗ ಒಂದು 100 ಪೀಸ್ ಹಾಕಿದ್ರು ನಾನು ಒಂದೇ ದಿನಕ್ಕೆ ಸೋಲ್ಡ್ ಔಟ್ ಆಗುತ್ತೆ, ಆ ಥರ ಕೇಳ್ತಾವ್ರೆ ಈ ಸ್ಯಾರಿನ. ಅದೇ ನಾನು ಶೇರ್ ಮಾಡಿದಾಗ ತೊಗೊಂಡಿದ್ರೆ ಸೊ ನಿಮ್ಗೆ ಯಾರಿಗಾದ್ರೂ ಒಬ್ರಿಗೆ ಈ ಸ್ಯಾರಿ ಸಿಕ್ಕಿರೋದು. ಇದು ಸೇಲ್ ಆಗದೆ ಇರೋದಕ್ಕೆ, ಇದೊಂದು ಮಿಕ್ಕಿರೋದಕ್ಕೆ ನಾನೇ ಸ್ಟಿಚ್ ಮಾಡಿಸ್ಕೊಂಡೆ ನಮ್ಮ ಮನೆಯವ್ರು ಹೇಳಿದ್ದಕ್ಕೆ. ಹಾಗಾಗಿ ಭಾಳ ಚೆನ್ನಾಗಿದೆ ಸ್ಯಾರಿ ಕ್ವಾಲಿಟಿ. ಇದರಲ್ಲಿ ನಮ್ಮ ರೋಜಾನು ಒಂದು ತೊಗೊಂಡಿದ್ದಾರೆ, ಪಿಂಕ್ ಅಂಡ್ ಯೆಲ್ಲೋ, ಮಧ್ಯದಲ್ಲಿ ಯೆಲ್ಲೋ ಬರುತ್ತೆ ಈ ಥರ, ಮಧ್ಯದಲ್ಲಿ ಆ ಕಡೆ ಈ ಕಡೆ ಪಿಂಕ್ ಬರುತ್ತೆ, ಭಾಳ ಚೆನ್ನಾಗಿದೆ ಅದನ್ನು. ಬ್ಲೌಸು ನೀನೇ ಸ್ಟಿಚ್ ಮಾಡಿಸ್ಕೋಬಾಕ ಅಂತ ಹೇಳಿದಾಳೆ ನಮ್ಮ ರೋಜಾ, ಅದು ಸ್ಟಿಚ್ ಮಾಡಿಸ್ಕೊಬಂದು ಕೊಡಬೇಕು. ಸೊ ಈ ರೀತಿ ಇತ್ತು. ನೆಕ್ಸ್ಟ್ ಮಂತಲ್ಲಿ ನಮ್ಮ ಊರಲ್ಲಿ ಇದು ಮಾರಮ್ಮ ದೇವರ ಪ್ರತಿಷ್ಠಾಪನೆ ಇದೆ. ಸೊ ಅವತ್ತಿನ ದಿನ ನಾನು ಒಂದು ಸ್ಯಾರಿನ ವೇರ್ ಮಾಡ್ತೀನಿ. ಅದು ನಾನು ಸೇಲ್ ಮಾಡಿರುವಂಥ ಸ್ಯಾರೀಸೇ. ತುಂಬ ಕಡಿಮೆ ಪ್ರೈಸಲ್ಲೇ 1400 1300 ಈ ರೇಂಜಲ್ಲೇ ನಾನು ತೊಗೊಂಡಿರೋ ಸ್ಯಾರೀಸ್ ಎಲ್ಲ. ಇದೊಂದೇನೆ ಮಿಕ್ಕಿತ್ತು ಅಂತ ಇದೊಂದು 2100 ರೇಂಜಲ್ಲಿರೋದು ತೊಗೊಂಡಿರೋದು. 2000 ಹೇಳ್ಬೇಕಂದ್ರೆ 100 ರೂಪಾಯಿ ನಾನು ಮಾರ್ಜಿನ್ ಇಟ್ಕೊಂಡಿರ್ತೀನಿ ಅಷ್ಟೇ. ಇದೊಂದೇ ಸ್ವಲ್ಪ ಕಾಸ್ಟ್ಲಿ ನನ್ನ ಹತ್ರ ತೊಗೊಂಡಿರೋದು ನಾನು. ಇನ್ನೆಲ್ಲನೂ 1300 1400 ಈ ರೇಂಜಲ್ಲೇ ತೊಗೊಂಡಿದ್ದೀನಿ. ಆ ಸ್ಯಾರೀಸು ವೇರ್ ಮಾಡಿದಾಗ ನೋಡಿ ತುಂಬ ಚೆನ್ನಾಗಿದೆ. ಸೊ ನಿಮಗೂ ಲೈಕ್ ಆದರೆ ನಾನು ಇನ್ನು ಮೇಲೆ ಅಪ್ಡೇಟ್ ಕೊಡುವಂಥ ಸ್ಯಾರೀಸಲ್ಲಿ ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಪಟ್ಟಂತ ಬುಕ್ ಮಾಡ್ಕೊಳ್ಳಿ, ಮತ್ತೆ ಮತ್ತೆ ಅಂದರೆ ಸಿಗಲ್ಲ. ಓಕೆ ಫ್ರೆಂಡ್ಸ್, ಈ ರೀತಿ ಇತ್ತು ಸ್ಯಾರಿ ಡೀಟೇಲ್ಸ್ ಆಗಿರ್ಬೋದು, ನನ್ನ ವಿಡಿಯೋ ಆಗಿರ್ಬೋದು. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ ಕೊನೆಯದಾಗಿ ಅಂತ ಹೇಳ್ತಾ ಸಿಗುವ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you for watching. Bye.